ವಕ್ಫ್ ಅಂದ್ರೆ ಅವನು ಯತ್ನಾಳಿದಾನಲ್ಲ, ಅವ್ರ ಅಪ್ಪಂದೋ ಅಥವಾ ಅವ್ರ ಮಾವಂದೋ ಆಸ್ತಿ ಅಲ್ಲ. ಆ ಮಾನ್ಗೇಡಿ ಆರ್ ಎಸ್ ಎಸ್ನವರು, ಆ ಬಿಜೆಪಿನವರು ಕೆಲ್ಸಕ್ಕೆ ಬರ್ದಿದ್ದವನು ಯಾವನ ಯಾವನ ಬಂದು ನಮ್ಮ ವಿರುದ್ಧ ಮಾತಾಡ್ತಾನೆ. ನಾವೇನು ಅವ್ರ ಅಪ್ತಿರ್ ಮನೆ ಆಸ್ತಿ ಕಿತ್ಕೊಳಕ್ ಹೋಗಿದ್ವಾ? ಯಾಕ್ರೆ ಸಿದ್ದರಾಮಯ್ಯನವರೇ ಬುದ್ಧಿ ಇಲ್ವೇನ್ರಿ ನಿಮಗೆ ಅಂತ ಕೇಳಿದ್ರೆ ಯಾರಾದ್ರು? ಆದ್ರೆ ಮುಸಲ್ಮಾನರನ್ನ ನಾನು ಮೆಚ್ಚಿಸ್ಬೇಕು ಅನ್ಕೊಂಡು ನೋಟಿಸ್ಗಳನ್ನ ಇಶ್ಯೂ ಮಾಡಿ ಈ ಸಮಾಜದಲ್ಲಿ ಅಶಾಂತಿಯನ್ನ ಮೂಡಿಸಿದ್ದು, ಮುಸಲ್ಮಾನ ಸಮುದಾಯದ ಮೇಲೆ ಬೇರೆಯವರು ಕೋಪಗೊಳ್ಳೋ ತರ ಮಾಡಿದ್ದು ಸಿದ್ದರಾಮಯ್ಯನವರು, ಹೌದಾ? ಮತ್ತೆ ಇನ್ನೊಂದು ಕಟು ಸತ್ಯವನ್ನ ಗೌರವಾನ್ವಿತ ಸ್ಪೀಕರ್ ಯು ಟಿ ಖಾದರ್ ಅವರು ಅವತ್ತೇ ಅದೇ ವೇದಿಕೆ ಮೇಲೆ ಹೇಳಿದ್ದಾರೆ, ನೀವು ಗಮನಿಸಿಲ್ಲ ಅಂತ ಕಾಣಿಸುತ್ತೆ. ಈ ವಕ್ಫ್ ಬಿಲ್ ಅನ್ನ ತಂದಿದ್ದು ಬಿಜೆಪಿ ಅವರಲ್ಲಪ್ಪ, ಇದನ್ನ ತಂದಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಕಾಂಗ್ರೆಸ್ನವರು. ಇದನ್ನ ಅವರೇ ವೇದಿಕೆ ಮೇಲೆ ಒಪ್ಕೊಂಡಿದ್ದು, ಹೌದಲ್ವ ಸರ್? ನೀವು ಈ ವಕ್ಫ್ ಅಂದ್ರೆ ಏನು ಅಂತ ಮುಸಲ್ಮಾನರಿಗೆ ಹೇಳಿ ಪ್ರಯೋಜನ ಇಲ್ಲ, ಎಲ್ರಿಗೂ ಗೊತ್ತದು. ಈ ವಕ್ಫ್ ಅಂದ್ರೆ ಏನು ಅಂತ ನನ್ನ ಹಿಂದೂ ಸಮುದಾಯಕ್ಕೂ ಕೂಡ ಸ್ವಲ್ಪ ಅರ್ಥ ಮಾಡಿಸ್ಬೇಕಾಗಿದೆ. ಸತ್ಯ ಏನು ಅಂತ ಅರ್ಥ ಆದ್ರೆ ಅವರು ಕೂಡ ಅರ್ಥ ಮಾಡ್ಕೊಂಡು ಸುಮ್ಮನಾಗ್ತಾರೆ. ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ. ಹಂಗಾಗಿ ವಕ್ಫ್ ಅಂದ್ರೆ ರೈತರು ಭೂಮಿನ ಕಿತ್ಕೊಳ್ತಾ ಇರೋದು, ವಕ್ಫ್ ಅಂದ್ರೆ ಸರ್ಕಾರಿ ಭೂಮಿನ ಕಿತ್ಕೊಳ್ತಾ ಇರೋಂಥದ್ದು, ವಕ್ಫ್ ಅಂತಂತಂದ್ರೆ ಈ ದೇಶದ ಆಸ್ತಿಯನ್ನ ಕಬಳಿಸ್ತಾ ಇರುವಂತದ್ದು ಅಂತ ಏನ್ ಸುಳ್ಳು ಹೇಳ್ತಾ ಇದಾರಲ್ಲ, ಅದನ್ನ ವಕ್ಫ್ ಬಗ್ಗೆ ಏನೂ ಕೋಪ ಇಟ್ಕೊಳ್ದೇ ಇರುವಂತಹ ನನ್ನ ಸಾಮಾನ್ಯ ಹಿಂದೂ ಸಮುದಾಯದವರು ಕೂಡ ಅದ್ರ ಬಗ್ಗೆ ತಪ್ಪು ಕಲ್ಪನೆ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಈ ಮೂರ್ ಕೆಲ್ಸಕ್ಕೆ ಬಾರದೇ ಇರುವಂತದ್ದು, ಮೂರ್ ಕಾಸ್ಗೂ ಬೆಲೆನೂ ಇಲ್ಲದೆ ಇರುವಂತಹ ಯತ್ನಾಳ್ ಏನೋ ಹೇಳ್ದ, ಅವನ ಅವನ ಸೂಲಿ ಬೆಲೆ ಏನೋ ಹೇಳ್ದ, ಅವನ್ ರವಿ ಏನೋ ಹೇಳ್ದ, ಇದನ್ನ ಕೇಳಿಸ್ಕೊಂಡ್ಬಿಟ್ಟು ಪಾಪ ನನ್ನ ನಿಜವಾದ ಹಿಂದೂ ಸಮುದಾಯ ಕನ್ಫ್ಯೂಸ್ ಆಗಿದೆ. ಹೌದೇನೋ ಅವ್ರು ಹೇಳ್ತಾರೆ ನಿಜ ಅಂತ, ಯಾಕಂದ್ರೆ ನಿಜ ಹೇಳೋರು ಯಾರೂ ಇಲ್ಲ. ನನ್ನ ಈ ಒಂದು ಕಾರ್ಯಕ್ರಮದ ಮೂಲಕ ನನ್ನ ಇಡೀ ಅಖಂಡ ಹಿಂದೂ ಸಮುದಾಯಕ್ಕೆ ನಾನು ಹೇಳೋದೇನು ಅಂತಂದ್ರೆ, ಸ್ವಾಮಿ ವಕ್ಫ್ ಅಂದ್ರೆ ಅವನು ಯತ್ನಾಳಿದಾನಲ್ಲ, ಅವ್ರ ಅಪ್ಪಂದೋ ಅಥವಾ ಅವ್ರ ಮಾವಂದೋ ಆಸ್ತಿ ಅಲ್ಲ. ವಕ್ಫ್ ಅಂದ್ರೆ ಅದರ ಅರ್ಥ ದಾನ ಅಥವಾ ದೇಣಿಗೆ ಅಂತ. ಕಿರ್ಚಬೇಡಿ ಮಧ್ಯದಲ್ಲಿ, ಭಾಷಣದಲ್ಲಿ ಕಿರ್ಚಬೇಡಿ ಮಧ್ಯದಲ್ಲಿ. ವಕ್ಫ್ ಅಂದ್ರೆ ದಾನ ಅಥವಾ ದೇಣಿಗೆ ಅಂತ. ಯಾರು ಕೊಟ್ಟಿದ್ದು ದಾನ ಅಥವಾ ದೇಣಿಗೆ? ನನ್ನ ಅಖಂಡ ಹಿಂದೂ ಸಮುದಾಯ ಅರ್ಥ ಮಾಡ್ಕೋಬೇಕಾಗಿರೋದು. ನಮ್ಮ ಊರಿನಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಕಟ್ಟಿಸ್ತೀವಿ, ಅದಕ್ಕೆ ದುಡ್ಡು ಬೇಕು. ನಾವು ಮನೆ ಮನೆಗೆ ಒಂದು ಚಂದ ಪುಸ್ತಕ ಇಟ್ಕೊಂಡು ಹೋಗ್ತೀವಿ, ಅಥವಾ ನೀವೇ ಭಕ್ತಿ ಗೌರವದಿಂದ ಬಂದು ಆ ದೇವಸ್ಥಾನಕ್ಕೆ ನಾನು ಕಲ್ಲು ಕೊಡಿಸ್ತೀನಿ, ನಾನು ಮರ ಕೊಡಿಸ್ತೀನಿ, ನಾನು ಟೈಲ್ಸ್ ಕೊಡಿಸ್ತೀನಿ, ನಾನು ಚಾವಣಿಗೆ ಸಿಮೆಂಟ್ ಕೊಡಿಸ್ತೀನಿ, ಕಂಬಿ ಕೊಡಿಸ್ತೀನಿ ಅಂತ ಏನು ನೀವು ದೇಣಿಗೆ ಅಥವಾ ದಾನವನ್ನ ಅಥವಾ ಸೇವೆಯನ್ನ ಕೊಡ್ತೀರಲ್ಲ ದೇವರಿಗೆ, ಅದೇ ರೀತಿಯಾಗಿ ಮುಸಲ್ಮಾನ ಸಮುದಾಯದಲ್ಲಿ ಆ ಅಲ್ಲಾನನ್ನ ನಂಬುವಂತಹ ಬಡವರು, ಶ್ರೀಮಂತರು ಎಲ್ಲರೂ ಆ ದೇವರ ಹೆಸರಿನಲ್ಲಿ ಭೂಮಿಯನ್ನು ಮತ್ತೇನನ್ನೋ ಆಸ್ತಿಯನ್ನು ವಕ್ಫ್ ಮಾಡ್ತಾರೆ, ದಾನ ಮಾಡ್ತಾರೆ, ದೇಣಿಗೆ ಕೊಡ್ತಾರೆ. ಅದು ಯಾವ ಉದ್ದೇಶಕ್ಕೆ ಅಂತ ನೀವು ನೋಡ್ಬೇಕು ಅಂತಂದ್ರೆ, ಚಾಮರಾಜನಗರ ಜಿಲ್ಲೆಯ ನಮ್ಮ ಎಸ್ ಡಿ ಪಿ ಐನ ಕಾರ್ಯಕರ್ತರು ಏನೇನೆಲ್ಲ ಈ ವಕ್ಫ್ ಆದಂತಹ ಆಸ್ತಿಯ ಮೂಲಕ ಏನೆಲ್ಲ ಸೇವೆಗಳನ್ನ ಮಾಡ್ತಾ ಇದ್ದಾರೆ ಅಂತ ಗಮನಿಸಿದ್ರೆ ಅದು ಹೆಂಗೆ ಉಪಯೋಗ ಆಗುತ್ತೆ ಅಂತ ನಿಮ್ಗೆ ಅರ್ಥ ಆಗತ್ತೆ. ಯಾರೋ ಅಸಹಾಯಕರು, ಯಾರೋ ಕೈಲಾಗದವರು, ಕಾಯಿಲೆ ಬಂದಿರೋರು, ವಿದ್ಯಾರ್ಥಿಗಳು, ಮದುವೆ ಆಗ್ಬೇಕಾಗಿರೋರು, ಇವರೆಲ್ರಿಗೂ ಕೂಡ ಆ ಮೂಲಕ ದೇವರ ಹೆಸರಿನಲ್ಲಿ, ಅಲ್ಲಾನ ಹೆಸರಿನಲ್ಲಿ ದಾನ ಕೊಟ್ಟಂತಹ ಸೊತ್ತಿನಿಂದ ಬರುವಂತಹ ಆದಾಯದ ಮೂಲಕ ಆ ಮುಸಲ್ಮಾನ ಸಮುದಾಯದ ಬಡವರಿಗೆ, ಅಸಹಾಯಕರಿಗೆ, ನಿರ್ಗತಿಕರಿಗೆ ಸಹಾಯ ಆಗಲಿ, ಅವರು ಆ ಅಲ್ಲಾನ ಕೃಪೆಯಿಂದ ಒಂದಿಷ್ಟು ಊಟವನ್ನು ಗಳಿಸ್ಕೊಳ್ಳುವಂತ ಶಕ್ತಿಯನ್ನ ಪಡೀಲಿ, ಉದ್ಯೋಗ ಮಾಡ್ಲಿ, ನೆರಳು ಒಂದಿಷ್ಟು ಗುಡಿಸಲು ಕಟ್ಕೊಳ್ಳಿ ಅನ್ನುವಂತಹ ಸೇವೆಯನ್ನ ಆ ಸಮುದಾಯದ ಶ್ರೀಮಂತರು ಮಾಡಿದಂತಹ ವಕ್ಫ್ ದಾನ ದೇಣಿಗೆ. ಅದರ ಮೂಲಕ ಎಷ್ಟೋ ಜನರ ಜೀವನ ಇವತ್ತು ಆರಾಮ್ಸೆ ನಡೀತಾ ಇದೆ. ಆ ಕಾರಣಕ್ಕೆ ಎಷ್ಟೋ ಜನ ಇವತ್ತು ಊಟ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಎಷ್ಟೋ ಜನ ಇವತ್ತು ನೆಮ್ಮದಿಯಾಗಿದ್ದಾರೆ. ಅಂತ ಬಡಪಾಯಿಗಳಿಗೋಸ್ಕರ ಕೊಟ್ಟಿರುವಂತಹ ಆ ವಕ್ಫ್ ಆಸ್ತಿಗಳನ್ನ ನೀವು ಕಬಳಿಸ್ಕೊಂಡು ತಿಂತಾ ಇದ್ದೀರಲ್ಲ, ಕದ್ಕೊಂಡು ತಿಂತಾ ಇದ್ದೀರಲ್ಲ, ನಿಮಗೆ ಆ ಅಲ್ಲ ನಿಜವಾಗ್ಲೂ ಒಳ್ಳೇದ್ ಮಾಡ್ತಾನ? ಯಾರು ಕಳ್ಳರು? ಈ ವಕ್ಫ್ ಆಸ್ತಿಗಳ ಕಳ್ಳರು ಯಾರು? ಎಲ್ರೂ ಇದ್ದಾರೆ. ಮುಸಲ್ಮಾನ ಸಮುದಾಯದ ರಾಜಕಾರಣಿಗಳು ಕೂಡ ವಕ್ಫ್ ಸಮುದಾಯದ ಆಸ್ತಿಗಳನ್ನ ಕಳ್ತನ ಮಾಡ್ಕೊಂಡು ತಿಂತಾ ಇರುವಂತ ನೂರು ಉದಾಹರಣೆಗಳನ್ನ ನಾನೇ ಕೊಡಬಲ್ಲೆ, ನಾನೇ ಕೊಡಬಲ್ಲೆ. ಮತ್ತೆ ಬಕ್ರೀದ್ ಬರುತ್ತೆ, ರಂಜಾನ್ ಬರುತ್ತೆ, ಮಸೀದಿಗೆ ಬರ್ತಾರೆ, ಅಲ್ಲಾನ ಹೆಸರಲ್ಲಿ ನಮಾಜ್ ಮಾಡ್ತಾರೆ, ವಕ್ಫ್ ಆಸ್ತಿಯನ್ನ ಕಳ್ತನ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಅಲ್ಲ ಒಳ್ಳೇದ್ ಮಾಡ್ತಾನ ಅವ್ರಿಗೆಲ್ಲ. ಮುಸಲ್ಮಾನರು ಮಾಡಿದ್ದಾರೆ, ಮುಸಲ್ಮಾನ ರಾಜಕಾರಣಿಗಳು ಮಾಡಿದ್ದಾರೆ. ಎಲ್ಲೆಲ್ಲಿ ಅಂತ ಕೂಡ ನಾನು ಹೇಳಬಲ್ಲೆ, ಯಾರ್ಯಾರು ಅಂತ ಹೇಳಬಲ್ಲೆ ನಾನು. ಆದ್ರೆ ಇದು ಸ್ಥಳ ಅಲ್ಲ. ಈಗ ನಾವೆಲ್ಲರೂ ಕೂಡ ಒಟ್ಟಾಗ್ಬೇಕಾಗಿದೆ. ಅವರು ತಪ್ಪನ್ನ ತಿದ್ಕೊಂಡು ಕೂಡ ನಮ್ಮ ಜೊತೆ ಬರಬೇಕಾಗಿದೆ. ಇದನ್ನ ಅರ್ಥ ಮಾಡ್ಕೋಬೇಕಾಗಿರೋದು ಹಿಂದೂ ಸಮುದಾಯ. ಆ ಸಮುದಾಯದವರು ಕೊಟ್ಟಂತಹ ದಾನವನ್ನ ಇನ್ಯಾರೋ ಕಬಳಿಸ್ತಾ ಇದ್ದಾರೆ. ಆ ಸಮುದಾಯದವರು ಕೊಟ್ಟಂತ ದಾನ ಬಡಪಾಯಿ ಮಕ್ಕಳಿಗೋಸ್ಕರ ಅದನ್ನ ಕಳ್ತನ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ಹೋರಾಟ ಕಟ್ಟಬೇಕಾಗಿರೋ ಜವಾಬ್ದಾರಿ ಅವ್ರದ್ದಿರುವಾಗ ನಾವು ಕೂಡ ನಮ್ಮ ದೇವರ ಆಸ್ತಿಗಳನ್ನ ಉಳಿಸೋದಕ್ಕೂ ಎಷ್ಟು ನಾವು ಶ್ರಮ ಪಡ್ತೀವಲ್ಲ, ಅದೇ ರೀತಿಯಾದ ಶ್ರಮ ಅವರು ಪಡ್ತಾ ಇದ್ದಾರೆ. ನಿಮ್ ಜೊತೆ ನಾವು ಇದ್ದೀವಿ ಅಂತ ಕೈ ಜೋಡಿಸ್ಬೇಕು ನಾವು. ಆದ್ರೆ ಇದಕ್ಕೆ ಅಪಾರ್ಥ ಕಲ್ಪಿಸಿದ್ಯಾರು? ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ವಕ್ಫ್ ಆಸ್ತಿಗಳ ಮೇಲೆ ಕಣ್ಣಾಕಿರುವಂತಹ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ವಿರುದ್ಧ ಮಾತಾಡ್ತಿದ್ದೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕಕ್ಕೆ ವಕ್ಫ್ ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಪ್ಪು ಸಂದೇಶಗಳನ್ನ ಕೊಟ್ಟಿದ್ದು ಯಾರು? ಸನ್ಮಾನ್ಯ ಸಿದ್ದರಾಮಯ್ಯನವರು. ಕರ್ನಾಟಕ ರಾಜ್ಯದ ಘನತವೆತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದಕ್ಕೆ ಕೆಟ್ಟ ಅಪಾರ್ಥವನ್ನ ಕೊಟ್ಬಿಟ್ರು.
ಕೆಲವು ಜಿಲ್ಲಾಧಿಕಾರಿಗಳ ಮೂಲಕ ಕೆಲವು ರೈತರಿಗೆ ನೋಟಿಸ್ಗಳನ್ನ ಕಳಿಸಿದ್ರು. ಇದು ವಕ್ಫ್ ಆಸ್ತಿ ಇದೆ, ನೀವು ಇದನ್ನ ವರ್ಷ ಕೊಡಬೇಕು ನಮಗೆ, ಇದನ್ನ ಕಂಟ್ರೋಲ್ ಮಾಡಬೇಕು ಅನ್ನುವಂತಹ ನೋಟಿಸ್ಗಳನ್ನ ಕೊಟ್ಟರು. ಆಗ ಇಡೀ ಕರ್ನಾಟಕದ ಹಿಂದೂ ಸಮುದಾಯ ರೊಚ್ಚಿಗೆದೊಳುತ್ರು. ಸಾಧ್ಯ ಇದೆ ಹಂಗಾಗತ್ತದು? ಒಬ್ಬ ರಾಜ್ಯದ ಮುಖ್ಯಮಂತ್ರಿ ರೈತರ ಭೂಮಿಗಳನ್ನ ಇವರು ಕಬಳಿಸಿದರೆ ನೋಟಿಸ್ ಕೊಡಿ ಅಂತ ಅನ್ನಿಸ್ಬಿಟ್ರೆ ಎಲ್ರಿಗೂ ಕೋಪ ಬರುತ್ತಲ್ಲ, ರೈತರೆಲ್ಲ ಮುಸಲ್ಮಾನರ ಕೋಪ ಮಾಡ್ಕೋತಾರಲ್ಲ. ಆದ್ರ ಪರಿಣಾಮ ಏನಾಯ್ತು? ಸಂತ ಶಿಶುನಾಳ ಶರೀಫರು ಹುಟ್ಟಿದಂತಹ ನಾಡಿನಲ್ಲಿ, ಆ ಗ್ರಾಮದಲ್ಲಿ ಎಪ್ಪತ್ತು ಜನ, ಎಪ್ಪತ್ತು ಕುಟುಂಬ ಮುಸಲ್ಮಾನ ಕುಟುಂಬಗಳ ಮೇಲೆ ದಾಳಿ ಆಯ್ತು. ಸಿ ಟಿ ರವಿ ಆ ಊರಿಗೆ ಬಂದ, ಇದು ನಿಮಗೆ ಎಚ್ಚರಿಕೆ, ಇನ್ನೊಮ್ಮೆ ಏನಾದ್ರೂ ಕೂಡ ನೀವು ರೈತರ ಭೂಮಿಗಳನ್ನ ಮುಟ್ಟಿದ್ರೆ ನಿಮ್ಮನ್ನು ಇದೇ ರೀತಿ ಸಾಯಿಸ್ತೀವಿ ಅಂತ ಎಚ್ಚರಿಕೆ ಕೊಟ್ಟೋದ ಈ ನರಸತ್ತ ಸರ್ಕಾರ. ಅವನ ಮೇಲೆ ಒಂದು ಎಫ್ ಐ ಆರ್ ಹಾಕ್ಲಿಲ್ಲ ಸಿ ಟಿ ರವಿ ಮೇಲೆ. ಯಾರಾದ್ರೂ ಸಾಮಾನ್ಯ ಬಡ ಮುಸ್ಲಿಮ ಅಲ್ಲಿ ಹೋಗಿ ನೀವು ನೋಟಿಸ್ ಕೊಡಿ ರೈತರಿಗೆ ಅಂತ ಕೇಳಿದ್ರ? ಹಾಗಂತ ವಕ್ಫ್ ಆಸ್ತಿನ ಯಾರಾದ್ರೂ ಕಬಳಿಸಿದ್ರೆ ಬಿಡಬೇಕು ಅಂತ ಅಲ್ಲ, ಕಾನೂನಿದೆ, ಅದಕ್ಕೆ ಕೋರ್ಟ್ ಇದೆ, ಕಾಯ್ದೆಗಳನ್ನ ಗಟ್ಟಿಗೊಳಿಸಿ, ರೀತಿ ನೀತಿ ನಿಯಮಗಳನ್ನ ಜಾರಿಗೊಳಿಸಿ, ಯಾವ್ದ್ಯಾವ್ದು ಹೆಂಗ್ ತಗೋಬೇಕು ಅಂತ ತಗೊಳಕ್ ಸಾಧ್ಯತೆ ಇದೆ. ಆದ್ರೆ ಮುಸಲ್ಮಾನರನ್ನ ನಾನು ಮೆಚ್ಚಿಸ್ಬೇಕು ಅನ್ಕೊಂಡು ನೋಟಿಸ್ಗಳನ್ನ ಇಶ್ಯೂ ಮಾಡಿ ಈ ಸಮಾಜದಲ್ಲಿ ಅಶಾಂತಿಯನ್ನ ಮೂಡಿಸಿದ್ದು, ಮುಸಲ್ಮಾನ ಸಮುದಾಯದ ಮೇಲೆ ಬೇರೆಯವರು ಕೋಪಗೊಳ್ಳೋ ತರ ಮಾಡಿದ್ದು ಸಿದ್ದರಾಮಯ್ಯನವರು. ಹೌದಾ? ಸುಳ್ಳ ಇದು? ಆದ್ರೆ ನಾವು ನಿಜವಾಗ್ಲೂ ಏನ್ ಮಾಡ್ಬೇಕಿತ್ತು? ಆ ಸಿದ್ದರಾಮಯ್ಯನವ್ರಿಗೆ ಹೇಳ್ಬೇಕಿತ್ತು, ಯಾಕೆ ಇಂಥ ಅವಿವೇಕತನವನ್ನ ಮಾಡ್ತಾ ಇದ್ದೀರಿ? ನಿಮಗೆ ನಾವು ತೊಂಬತ್ತ ಎರಡು ಪರ್ಸೆಂಟ್ ಓಟನ್ನ ಕೊಟ್ಟು ನೂರ ಮೂವತ್ತೈದು ಸೀಟನ್ನ ಗೆಲ್ಸಿ ನಿಮ್ಮನ್ನ ಅಲ್ಲಿ ಕೂರ್ಸಿದ್ವಲ್ಲ ಚೇರ್ ಮೇಲೆ, ನಿಮಗೆ ಮಾನ ಮರ್ಯಾದೆ ಇಲ್ವಾ? ನೀವ್ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ವಾ? ಏನ್ ಕೆಲಸ ಮಾಡ್ಬೇಕು ಅಂತ ಗೊತ್ತಿಲ್ಲ? ಯಾಕೆ ಬಡಪಾಯಿಗಳು ನಮ್ಮ ಮೇಲೆ ನೀವು ಕತ್ತಿ ಮಸಿ ಅಂತ ಕೆಲಸ ಮಾಡ್ತೀರಿ? ಆ ಮಾನ್ಗೇಡಿ ಆರ್ ಎಸ್ ಎಸ್ನವರು, ಆ ಬಿಜೆಪಿನವರು ಕೆಲ್ಸಕ್ಕೆ ಬರ್ದಿದ್ದವನು ಯಾವನ ಯಾವನ ಬಂದು ನಮ್ಮ ವಿರುದ್ಧ ಮಾತಾಡ್ತಾನೆ. ನಾವೇನ್ ಅವ್ರ ಅಪ್ತಿರ್ ಮನೆ ಆಸ್ತಿ ಕಿತ್ಕೊಳಕ್ ಹೋಗಿದ್ವಾ? ಯಾಕ್ರೆ ಸಿದ್ದರಾಮಯ್ಯನವರೇ ಬುದ್ಧಿ ಇಲ್ವೇನ್ರಿ ನಿಮಗೆ ಅಂತ ಕೇಳಿದ್ರೆ ಯಾರಾದ್ರೂ ಕೇಳಲಿಲ್ಲ. ಇದು ವಕ್ಫ್ ಅಂದ್ರೆ ದೇವರ ಹೆಸರಿನಲ್ಲಿ ದೇವರಂತ ಮನಸ್ಸಿರುವ ಜನ ಆ ದೇವರನ್ನ ಕಾಣುವ ಸಲುವಾಗಿ ಆ ದೇವರಂತ ಮಕ್ಕಳಿಗೆ ಸಹಾಯ ಆಗ್ಲಿ ಅಂತ ದಾನ ಮಾಡಿದಂತಾಗ ಆಸ್ತಿ ವಕ್ಫ್ ಕಣಪ್ಪ. ಯಾರಪ್ಪನ ಮನೆ, ನಮ್ಮಪ್ಪನ ಮನೆ ಆಸ್ತಿ ಏನ್ ಬಂದು ಕಿತ್ಕೊಂಡಿಲ್ಲ ಇವರು ಮುಸಲ್ಮಾನರು. ಇದನ್ನ ನಮ್ಮ ಹಿಂದೂ ಸಮುದಾಯದವರು ಅರ್ಥ ಮಾಡ್ಕೋಬೇಕಾಗಿರೋದು. ನಮ್ಮ ದೇವಸ್ಥಾನಗಳು ಸದನದ ಒಳಗಡೆ ಜಮೀರ್ ಅಹಮದ್ ಖಾನ್ ಅವರು ಮಾತಾಡುವಾಗ ಹೇಳ್ತಾರೆ, ನಮ್ಮ ವಕ್ಫ್ ಆಸ್ತಿ ವಿಚಾರ ಬಿಡ್ರಿ, ನಿಮ್ಮ ದೇವಸ್ಥಾನಗಳದು ಸುಮಾರು ಏಳು ಸಾವಿರದ ಎಂಟುನೂರು ಎಕರೆ ಜಮೀನು ಕಳ್ತನ ಮಾಡ್ಕೊಂಡು ತಿಂತಾ ಇದ್ದಾರೆ, ಅದನ್ನ ಬಿಡಿಸ್ಕೊಳ್ಳಿ ಫಸ್ಟು ಅಂತ.
ನಡ್ರಿ, ನನ್ನನ್ನು ಕರೀರಿ, ನಾನು ಬರ್ತೀನಿ. ಅಖಂಡ ಹಿಂದೂ ಕರ್ನಾಟಕದ ಏನ್ ಜನ ಸಮುದಾಯ ಇದೆಯಲ್ಲ, ನನ್ನನ್ನು ಕರೀರಪ್ಪ, ನಾನು ಬರ್ತೀನಿ. ನಮ್ಮ ದೇವಸ್ಥಾನದ್ದು ರಂಗನಾಥ ಸ್ವಾಮಿ ಹೆಸರಿನಲ್ಲಿ, ಕೃಷ್ಣನ ಹೆಸರಿನಲ್ಲಿ, ಪಾರ್ವತಿ ಹೆಸರಿನಲ್ಲಿ, ಲಕ್ಷ್ಮಿ ಹೆಸರಿನಲ್ಲಿ, ದೇವರುಗಳ ಹೆಸರಿನಲ್ಲಿರುವಂತಹ ಜಮೀನ ಏಳು ಸಾವಿರದ ಎಂಟುನೂರು ಎಕರೆ ಜಮೀನ ಕಬಳಿಸ್ಕೊಂಡು ಇಟ್ಕೊಂಡಿದಾರಲ್ಲ, ಕಳ್ಳತನ ಮಾಡಿದಾರಲ್ಲ ಕಳ್ಳರು, ಆ ಕಳ್ಳರು ವಿರುದ್ಧ ಹೋರಾಟ ಮಾಡೋಣ ಬನ್ರಪ್ಪ. ಮಾಡೋ ಕೆಲಸ ಬಿಟ್ಬಿಟ್ಟು ಆಡೋ ದಾಸದಿಂದ ಹೋದ್ರು ಅಂತ ಯಾಕೆ ಇದರಿಂದ ಬಿದ್ದಿದ್ದೀರಿ? ಇದು ವಕ್ಫ್. ಎಷ್ಟು ಅರ್ಥ ಮಾಡಿಸ್ಬೇಕಿತ್ತಿದು. ಇವತ್ತು ಕೇಂದ್ರ ಸರ್ಕಾರ ವಕ್ಫ್ ಆಸ್ತಿಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಹೊರಟಂತ ಸಂದರ್ಭದಲ್ಲಿ ನಿಜವಾಗಲೂ ಮುಸಲ್ಮಾನರ ಋಣ ತೀರಿಸ್ಬೇಕನ್ನುವಂತಹ ಪ್ರಾಮಾಣಿಕ ಇಚ್ಛೆ ಇದ್ದಿದ್ದಿದ್ರೆ ಇವತ್ತು Congress N R C C A ನಲ್ಲಿ ಇಡೀ ದೇಶದಾದ್ಯಂತ ಎಂತ ಹೋರಾಟ ನಡೀತಲ್ಲ, ಆ ರೀತಿ ಬೀದಿ ಬೀದಿಲಿ ನಿಂತಿರ್ಬೇಕಿತ್ತು ಇವತ್ತು. ನಿಮ್ಮ ಋಣ ಅವ್ರ ತಲೆ ಮೇಲಿರೋದು. ಇವತ್ತು ನೂರ ಮೂವತ್ತೈದು ಸೀಟು ಸುಮ್ಮನೆ ಪುಗ್ಸಟ್ಟೆ ಪುನಗಲ್ ಆಕಾಶದ ಉದುರು ಬೀಳಲಿಲ್ಲ. ತೊಂಬತ್ತೆರಡು ಪರ್ಸೆಂಟ್ ಓಟು, ಐವತ್ತರಿಂದ ಐವತ್ತೈದು ಲಕ್ಷ ಓಟ್ಗಳನ್ನ ನೀವು ಕೊಟ್ಟು ಗೆಲ್ಸಿದ್ದು. ಕಾಂಗ್ರೆಸ್ ಒಂದೊಂದು ಕ್ಷೇತ್ರದಲ್ಲೂ ಕೂಡ ಮೂರ್ ಸಾವಿರ, ನಾಲ್ಕು ಸಾವಿರ, ಐದ್ ಸಾವಿರ, ಎರಡ್ ಸಾವಿರ ಐನೂರು ಮಾರ್ಜಿನ್ ಅಲ್ಲಿ ಗೆದ್ದಿರೋದು. ಆ ಮಾರ್ಜಿನ್ ಹದಿನೇಳು ಪರ್ಸೆಂಟ್ ಇರುವಂತಹ ಪಾಪ್ಯುಲೇಷನ್ ಮುಸಲ್ಮಾನರು ನೀವು ಕೊಟ್ಟ ಭಿಕ್ಷೆ ಅದು ಕಾಂಗ್ರೆಸ್ಗೆ. ನಿಮ್ಮ ವಿರುದ್ಧ ಹೋರಾಟ ಆಗ್ತಾ ಇದೆ, ನಿಮ್ಮ ಆಸ್ತಿಗಳನ್ನ ಕಿತ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ನವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಗಡಿಬಿಡಿ ಮಾಡಬೇಡಿ, ಕೋರ್ಟ್ ಇದೆ, ಕೋರ್ಟ್ಗೆ ಹೋಗೋಣ, ನಮ್ಗೆ ಅಲ್ಲಿ ನ್ಯಾಯ ಸಿಗುತ್ತೆ, ಗಡಿಬಿಡಿ ಮಾಡಬೇಡಿ, ಆರಾಮಾಗಿರಿ, ಇದರಿಂದ ನಮ್ಗೇನು ತೊಂದರೆ ಇಲ್ಲ. ಯಾವುದು ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನ್ ಬರ್ತಾ ಇದೆಯಲ್ಲ ಕೇಂದ್ರ ಸರ್ಕಾರದ್ದು, ಇದರಿಂದ ನಮಗೆ ಏನೂ ತೊಂದರೆ ಇಲ್ಲ, ನೀವೇನು ಗಡಿಬಿಡಿ ಮಾಡಬೇಡಿ. ಯು ಟಿ ಖಾದರ್ ಅವರು ಹೇಳಿದ ಮಾತನ್ನೇ ಹೇಳ್ತಾ ಇದ್ದೀನಿ, ಉತ್ತರ ಭಾರತದ ಮುಸಲ್ಮಾನರಿಗೆ ಇದರಿಂದ ತೊಂದರೆ ಆಗುತ್ತೆ, ಉತ್ತರ ಕರ್ನಾಟಕದ ಮುಸಲ್ಮಾನರಿಗೆ ಇದರಿಂದ ತೊಂದರೆ ಆಗುತ್ತೆ. ನೀವು ಉತ್ತರ ಕರ್ನಾಟಕದವರು, ಯಾವ ಕರ್ನಾಟಕದವರು? ಆ ಅವರು ಕರಾವಳಿ ಭಾಗದಲ್ಲಿ ನಿಂತ್ಕೊಂಡು ಹೇಳಿದ್ದು ನಮಗೇನು ಆಗೋದಿಲ್ಲ ಅಂದ್ರೆ ಯಾರಿಗೆ ಹೆಂಗ್ ಅರ್ಥ ಮಾಡ್ಕೋಬೇಕದು? ಏನ್ ನಾವು ಕರಾವಳಿ ಭಾಗದವ್ರು ಮಾತ್ರ ಏನೂ ಆಗಲ್ಲ ಅಂತನಾ, ಅಥವಾ ನನಗೆ ನನ್ನ ಮಕ್ಳಿಗೆ ಮಾತ್ರ ಏನೂ ಆಗಲ್ಲ ಅಂತನಾ? ಉತ್ತರ ಕರ್ನಾಟಕದ ಮುಸಲ್ಮಾನರಿಗೆ ತೊಂದರೆ ಆಗ್ಬೋದು ಅದರಿಂದ. ಯಾಕೆ ಅಂತಂದ್ರೆ ಆಗ ನವಾಬ್ರು ಈ ಕಡೆ ಇದ್ರು, ಮೊಹಮ್ಮದಿಯರಿದ್ರು, ಅವರು ನೂರಾರು ಎಕರೆ ಜಮೀನುಗಳನ್ನ ಕೊಟ್ಬಿಟ್ಟಿದ್ದಾರೆ. ಏನು ಅಷ್ಟೆಲ್ಲ ಕೊಟ್ಬಿಟ್ರೆ ಆಗತ್ತಾ? ಕೊಟ್ಬಿಡ್ಬೇಕಾ ನಾವು? ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನಿದೆಯಲ್ಲ ಅದ್ರ ಮೂಲಕ ಅದನ್ನ ಸರ್ಕಾರ ನಿಯಂತ್ರಣ ಮಾಡಿ ತಗೊಂಡ್ರೆ, ಯಾರು ಇವರ ಸೋದರ ಸಂಬಂಧಿ ಮೋದಿಯವರು ತಗೊಂಡ್ರೆ ನಮ್ಗೇನು ಸಮಸ್ಯೆ ಇಲ್ಲ ಅಂತ ಒಬ್ಬ ಗೌರವಾನ್ವಿತ ಸ್ಪೀಕರ್, ಒಬ್ಬ ಗೌರವಾನ್ವಿತ ಸ್ಪೀಕರ್, ಮುಸಲ್ಮಾನ ಸಮುದಾಯದ ಪ್ರತಿನಿಧಿ ಒಂದು ವೇದಿಕೆ ಮೇಲೆ ನಿಂತ್ಕೊಂಡು ನೀವೇನ್ ಗಡಿಬಿಡಿ ಮಾಡಬೇಡಿ, ಉತ್ತರ ಕರ್ನಾಟಕದ ಮುಸಲ್ಮಾನರಿಗೆ ಅದು ತೊಂದರೆ ಆಗೋದು, ಉತ್ತರ ಭಾರತದ ಮುಸಲ್ಮಾನರಿಗೆ ತೊಂದರೆ ಆಗ್ತದೆ, ನಮಗೇನು ಆಗಲ್ಲ ಅಂತ ಮಾತಾಡ್ತಿರಲ್ಲ. ಉತ್ತರ ಪ್ರದೇಶದಲ್ಲಿರುವಂತ ಒಬ್ಬ ಮುಸಲ್ಮಾನ ಸತ್ರೆ ನನಗೆ ಸಂಬಂಧ ಇಲ್ಲ ಅಂತ ಇರ್ಬೇಕಾ ನಾನು? ಬೀದರ್ನ ಒಬ್ಬ ಮುಸಲ್ಮಾನಕ್ಕೆ ಏನಾದ್ರು ತೊಂದರೆ ಆಯ್ತು ಅಂತಂದ್ರೆ ನನಗೇನ್ ಸಂಬಂಧ ಅಂತ ಇರ್ಬೇಕಾ ನಾನು?
ಈಗ ನನ್ನ ನೋಡಿ, ನಾನಿರೋದು ಬೆಂಗಳೂರು ಭಾಗ. ಬಿಜಾಪುರದಲ್ಲಿ ಒಬ್ಬ ದಲಿತ ಸಮುದಾಯದ ಹೆಣ್ಣುಮಗಳ ಮೇಲೆ ರೇಪ್ ಅಂಡ್ ಮರ್ಡರ್ ಆಗುತ್ತೆ. ಹನ್ನೊಂದು ದಿವಸ ಅಲ್ಲೋಗಿ ಕೂತ್ಕೋತೀನಿ, ಕೊನೆಗೆ ನನ್ನ ಜೈಲ್ಗೆ ಹಾಕ್ತಾರೆ. ನಾನು ಹೆದರ್ಕೊಳಕ್ಕಿಲ್ಲ, ಅದು ನನ್ನ ಮಗಳು ಅಂತ ನಾನು ಯೋಚನೆ ಮಾಡ್ತೀನಿ ಹೊರತು, ಏ ಬಿಜಾಪುರದ ಮಗಳಲ್ವಾ, ಬಿಜಾಪುರದ ಮಗಳಲ್ವಾ ಆಗಿದ್ದು, ನನಗೇನಾಯ್ತು? ಮನುಷ್ಯತ್ವ ಸತ್ತವನು ಮಾತ್ರ ಈ ರೀತಿ ಮಾತಾಡಕ್ ಸಾಧ್ಯ, ಮನುಷ್ಯತ್ವ ಸತ್ತವನು ಮಾತ್ರ ಮಾತಾಡಕ್ ಸಾಧ್ಯ, ಎಲ್ಲಿ ಏನಾಗಿರ್ಲಿ. ಮತ್ತೆ ಇನ್ನೊಂದು ಕಟು ಸತ್ಯವನ್ನ ಗೌರವಾನ್ವಿತ ಸ್ಪೀಕರ್ ಯು ಟಿ ಖಾದರ್ ಅವರು ಅವತ್ತೇ ಅದೇ ವೇದಿಕೆ ಮೇಲೆ ಹೇಳಿದರೆ, ನೀವು ಗಮನಿಸಿಲ್ಲ ಅಂತ ಕಾಣಿಸುತ್ತೆ. ಈ ವಕ್ಫ್ ಬಿಲ್ ಅನ್ನ ತಂದಿದ್ದು ಬಿಜೆಪಿ ಅವರಲ್ಲಪ್ಪ, ಇದನ್ನ ತಂದಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಕಾಂಗ್ರೆಸ್ನವರು. ಇದನ್ನ ಅವರೇ ವೇದಿಕೆ ಮೇಲೆ ಒಪ್ಕೊಂಡಿದ್ದು, ಹೌದಲ್ವ ಸರ್? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಕಾಂಗ್ರೆಸ್ನವ್ರು ತಂದಿದ್ದು ಇದನ್ನ ಅವರೇ ಮಾತಾಡ್ತಾರೆ ವೇದಿಕೆ ಮೇಲೆ. ನೋಡಿ, ಏನೇನೆಲ್ಲ ಕಾಯ್ದೆಗಳು, ಎಂತೆಂತ ಜನದ್ರೋಹಿ ಕಾಯ್ದೆಗಳನ್ನಂತ ನಾವು ಮಾತಾಡ್ತೀವಿ. ಜಿ ಎಸ್ ಟಿ ಜನದ್ರೋಹಿ ಕಾಯ್ದೆ ಅಂತ ಮಾತಾಡ್ತೀವಿ, ಆಧಾರ್ ಕಾರ್ಡ್ ತಗೊಂಬಂದು ಮನುಷ್ಯನ ಪ್ರೈವೇಸಿ ಕಿತ್ಕೊಂಡ್ರು ಅಂತ ಮಾತಾಡ್ತೀವಿ. ಆದ್ರೆ ಅದೆಲ್ಲದಕ್ಕೂ ಕೂಡ ಓಂ ನಾಮ ಅಂದ್ರೆ ಪ್ರಾರಂಭ ಮಾಡಿದ್ದು ಕಾಂಗ್ರೆಸ್ನವರು. ಹಾಗೆ ಇದನ್ನು ಕೂಡ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವಿದನ್ನ ತರೋದಕ್ಕೆ ಯೋಚನೆ ಮಾಡಿದ್ದೀವಿ ಅಂತ ಮಾತಾಡ್ತಾರೆ. ಏನಿದೆ ಅವರ ಉದ್ದೇಶ? ಏನಾಗ್ಬೇಕಾಗಿದೆ? ಹೀಗೆ ಸ್ವತಃ ತನ್ನ ಸಮುದಾಯದ ವಿರುದ್ಧವಾಗೇನೆ ನಡೀತಾ ಇರುವಂತಹ ಕುತಂತ್ರಗಳನ್ನ ನಾನು ಎದುರಿಸೋದು ಬೇಡ, ಕೋರ್ಟ್ಗೆ ಹೋಗೋಣ ಅಂತ ಹೇಳ್ತಾರೆ ಅಂತಂದ್ರೆ ಇನ್ನ ಈ ಸಮುದಾಯ ಅವರನ್ನ ಯಾಕೆ ನಂಬಬೇಕು ಅಂತ ನೀವ್ ಯೋಚನೆ ಮಾಡ್ಬೇಕಪ್ಪ, ನನಗೆ ಗೊತ್ತಿಲ್ಲ. ಸರಿ, ಕೋರ್ಟಿಗೆ ಹೋಗಿನೇ ನಮಗೆ ನ್ಯಾಯ ಸಿಗಬೇಕು ಅನ್ನೋದಾಗಿದ್ರೆ ನನ್ನ ಕೆಲವು ಪ್ರಶ್ನೆಗಳಿದಾವೆ. ನಿನ್ನೆ ಕೂಡ ಇದೇ ಪ್ರಶ್ನೆ ಕೇಳಿದ್ದೀನಿ. ಕೋರ್ಟಿಗೆ ನ್ಯಾಯ ಸಿಗುತ್ತೆ ಅಂತ ಹೋಗಿದ್ದಕ್ಕೆ ನಿಮ್ಮ ಹಿಜಾಬಿನ ಹೋರಾಟ ಏನಾಯ್ತು? ನ್ಯಾಯ ಸಿಕ್ತಾ? ಕೋರ್ಟಿಗೆ ಹೋದ್ರೆ ನ್ಯಾಯ ಸಿಗುತ್ತೆ ಅಂತ ಕೋರ್ಟಿಗೆ ಹೋಗಿದ್ದಕ್ಕೆ ನಿಮ್ಮ ಟೂ ಬಿ ರಿಸರ್ವೇಶನ್ ರಿಸ್ಟೋರ್ ಆಯ್ತಾ? ಎಂಟು ಪರ್ಸೆಂಟ್ ರೈಸ್ ಆಯ್ತಾ? ಕೇಳಿ ಯು ಟಿ ಖಾದರ್ ಅವ್ರಿಗೆ ಕೇಳಿ, ಕೋರ್ಟ್ಗೆ ಹೋಗೋಣ ಬನ್ನಿ. ಕೋರ್ಟ್ಗೆ ಹೋಗಿದ್ದಕ್ಕೆ ನಿಮ್ಮ ಬಾಬ್ರಿ ಮಸೀದಿ ಏನಾಯ್ತು? ಎಂತ ಕತೆ ಕಟ್ಟಿದ್ರು ಜಡ್ಜ್ಗಳು. ಒಂದು ಕಾದಂಬರಿ ರಾಮಾಯಣ ಅನ್ನುವಂತಹ ನನ್ನ ಪೂಜ್ಯ ಗೌರವಾನ್ವಿತ ಪುಸ್ತಕ ಅದು. ಆ ಪುಸ್ತಕದಲ್ಲಿರುವಂತಹ ವಿಚಾರಗಳನ್ನ ಹೇಳಿ ಸಂವಿಧಾನದ ತತ್ವದ ಮೇಲೆ ನಾನು ತೀರ್ಮಾನ ಕೊಡ್ತಾ ಇದ್ದೀನಿ ಅಂತಾರಲ್ಲ, ಇದು ಜೋಕ್ ಅಲ್ವಾ, ದುರಂತ ಅಲ್ವಾ? ಈ ದೇಶದ ಸಾರ್ವಭೌಮತೆಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಕಾನೂನು ನ್ಯಾಯಾಂಗ ವ್ಯವಸ್ಥೆಗೆ ಮಾಡಿದಂತ ಅಪಚಾರ ಅಲ್ವಾ ಅದು?